ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಹೇಳ್ತಾ ಇರೋದು ಸಾರಿ ಬ್ಯಾಗ್. ಅಂದ್ರೆ ಸಾರಿ ಬ್ಯಾಗ್ ಅಂದ್ರೆ ಸಾರಿಯನ್ನ ಫೋಲ್ಡ್ ಆಗಿ ಮಡಿಚಿ ಇಟ್ಟರೆ ಧೂಳಾಗಂಗಿಲ್ಲ ಆ ಥರ. ಈಗ ಸಜ್ಜಾ ಮ್ಯಾಗಡೆ ಇಟ್ಟಾಗ ಏನಾಕೈತಿ, ಅದು ಗಂಟು ಕಟ್ಟಿ ಇಡ್ತೀರಾ, ಆ ಥರ ಎಲ್ಲ ಧೂಳು ಕುಂದ್ರೋ ಚಾನ್ಸಸ್ ಇರ್ತೈತಿ. ಅದಕ್ಕೋಸ್ಕರ ಅದು ಬೇಡ ಅಂತಂದು ಇವತ್ತೇನು ಮಾಡ್ತೀವಿ, ಸಾರಿದ ಬ್ಯಾಗ್ ಮಾಡ್ತೀವಿ, ಸಾರಿ ಹಾಕ್ಲಿಕ್ಕೆ ಬ್ಯಾಗ್ ಮಾಡ್ತೀವಿ. ಅದು ಅಳತೆ ಎಷ್ಟು ಅಂತ ಹೇಳ್ತೀವಿ ನೋಡ್ರಿ. ಅಗಲ ಬಂದ್ಬಿಟ್ಟು 19.5 ತೊಗೊಂಡಿದ್ದೀವಿ. ಉದ್ದಕ್ಕೆ ಬಂದ್ಬಿಟ್ಟು 33 ತೊಗೊಂಡಿದ್ದೀವಿ. ಉದ್ದಕ್ಕೆ ಅಗಲಕ್ಕೆ 19, ಉದ್ದಕ್ಕೆ 33 ತೊಗೊಂಡಿದ್ದೀವಿ. ಇದು ಒಂದು ಪೀಸ್ ಆದರೆ ಸಾಕು. ಸೆಕೆಂಡು ಅಗಲಕ್ಕೆ 8.5, 8.5 ತಗೊಳ್ಳಿ. ಉದ್ದಕ್ಕೆ ನೀವು 18.5, ಅದು ಎರಡು ಪೀಸನ್ನು ತಗೋರಿ ಸೈಡಿಗೆ. ಸೆಕೆಂಡು ನಾವು ನೋಡ್ರಿ ಇದಕ್ಕೆ ಏನು ಮಾಡಬೇಕು ಅಂತಂದರೆ, ನಾವು ನಾನೂರು ಕ್ಲಾತನ್ನು ಕಟ್ ಮಾಡ್ಕೊಂಡಿದ್ದೀವಿ. ಇದು ಸೈಜ್ ಇದು ಸೇಮು ಸ್ಟಿಪ್ ಆಗಿ ಕುತ್ಕೊಳ್ಳಿಕ್ಕೆ. ಸೆಕೆಂಡ್ ಬಟ್ಟೆ ಒಂದು ಲೈನಿಂಗನ್ನು, ಅಂದರೆ ಕಾಟನ್ ಬಟ್ಟೆ ಲೈನಿಂಗ್ ಬರುತ್ತಲ್ಲ, ಅದನ್ನು ಕಟ್ ಮಾಡ್ಕೊಂಡಿದ್ದೀವಿ. ಇದಕ್ಕೂ ಕೂಡ ಈ ಬಟ್ಟೆ ಏನು ದೊಡ್ಡ ಬಟ್ಟೆ ತೊಗೊಂಡಿದ್ದೀವಲ್ಲ, ಇದಕ್ಕೂ ಕೂಡ ಸೇಮ್ ಕಟ್ ಮಾಡ್ಕೋಬೇಕು. ನೋಡಿ, ಒಂದು ಮ್ಯಾಗಡೆ ಫ್ಯಾಬ್ರಿಕ್ ಯಾವುದರೇ ಇರಲಿ, ಸಾರಿ ಇದ್ರೆ ಸಾರಿ, ಇಲ್ಲ ಬೇರೆ ಕಾಟನ್ ಕ್ಲಾತ್ ಇದ್ದರೆ ಕಾಟನ್ ಕ್ಲಾತ್ ತಗೊಳ್ಳಿ. ಇದು ನಾನೂರು ಕ್ಲಾತ್. ಇದು ಇಲ್ಲ ಅಂದರೆ ನೀವು ಪ್ಲಾಸ್ಟಿಕ್ ಕವರನ್ನು ಹಾಕೋಬೋದು. ಒಂದು ಲೈನಿಂಗನ್ನು, ಲೈನಿಂಗ್ ಬಟ್ಟೆ ಕಾಟನ್ ಇದು ತೊಗೊತೀವಿ. ಇದನ್ನು ಹೊಲಿಯೋದು ಹೇಗೆ ಅಂತ ನಾನು ತೋರಿಸ್ತೀನಿ, ನೋಡ್ತಾ ಹೋಗಿ. ಮತ್ತೇನು ಮಾಡಬೇಕಂದ್ರೆ, ಇದು ಒಂದು ಪ್ಲಾಸ್ಟಿಕ್ ಪೀಸನ್ನು ತೊಗೊಂಡಿರ್ತೀವಿ. ನೀವು ಸಾರಿ ಕವರ್ ಹಾಕೊಂಡಿರ್ತಾರಲ್ಲ, ಅದು ಆದರೂ ನಡೀತಾ, ಇಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ ಪ್ಲಾಸ್ಟಿಕ್ ಸೀಟ್ ಗಂಟ್ಲೆ 1 ಮೀಟ್ರ್ ಗಂಟ್ಲೆ ಸಿಗುತ್ತೆ, ಅದನ್ನು ಕೂಡ ತಂದರೂ ನಡೆಯುತ್ತೆ. ಇದನ್ನು ಹೆಂಗೆ ಹೊಲ್ಕೋಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ನೋಡ್ರಿ. ಫಸ್ಟ್ ಮ್ಯಾಗಡೆ ಸೈಡಿಗಿನ ಪಟ್ಟೆನ ಹೇಳ್ತಾ ಇದ್ದೀನಿ. ಮ್ಯಾಗಡೆ ಒಂದು ಫ್ಯಾಬ್ರಿಕ್ ಇದ್ದರೆ ಫ್ಯಾಬ್ರಿಕ್ ಹಾಕೋರಿ, ಕಾಟನ್ ಇದ್ದರೆ ಕಾಟನ್, ನಾನೂಲ್ ಕ್ಲಾತ್, ಆಮೇಲೆ ಒಂದು ಲೈನಿಂಗ್, ಇವನ್ನ ಮೂರನ್ನು ಸೇರಿಸ್ಬಿಟ್ಟು ಒಂದು ರೌಂಡು ಹೊಲಿಗೆ ಹಾಕಬೇಕು. ಇದಕ್ಕೂ ಕೂಡ ಹಾಗೆ ಹಾಕಬೇಕು. ಆಮ್ಯಾಗ ದೊಡ್ಡದು ಏನು ತೊಗೊಂಡಿದ್ದೇವಲ್ಲ, ಇದಕ್ಕೂ ಕೂಡ ಹಾಗೆ ಹಾಕಬೇಕು. ಮೂರನ್ನು ಸೇರಿಸಿ ಜಾಯಿಂಟ್ ಮಾಡಿ ಹೊಲಿಬೇಕು. ಮಧ್ಯಕ್ಕೆ ಮಾತ್ರ ನೀವು ಅಕ್ಕಿ ಚೀಲ ಹಾಕಂಗಿದ್ರೆ ಅಕ್ಕಿ ಚೀಲ ಹಾಕಿಬಿಟ್ಟು ಹೊಲ್ಕೋಬೋದು. ಇದು ಪ್ಲಾಸ್ಟಿಕ್ಕನ್ನು ಸೆಂಟ್ರು ನಾವು 18 ಆಮೇಲೆ 8.5 ಪೀಸ್ ಏನು 2 ಪೀಸನ್ನು ತಗೊಳ್ಳಿ ಅಂತ ಹೇಳಿದ್ದೆ. ಆ 2 ಪೀಸಕ್ಕೂ ಈ ಕಡೆ ಒಂದು ಈ ಕಡೆ ಒಂದು ಮಧ್ಯೆ ಪ್ಲಾಸ್ಟಿಕ್ ಹಚ್ಬೇಕು. ಮಧ್ಯೆ ಯಾಕೆ ಹಚ್ಬೇಕು ಅನ್ನೋದನ್ನು ಮುಂದೆ ಹೇಳ್ತೀನಿ ನೋಡಿ. ಈ ಥರ ಹೊಲಿದಾಗ ನಾವು ಪ್ಲಾಸ್ಟಿಕ್ ಜಾಯಿಂಟ್ ಮಾಡಿದಾಗ ನಮಗೆ ಕಚ್ಚಾ ವರ್ಕ್ ಕಾಣಿಸುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀವಿ ನಾವು, ಪೈಪಿಂಗಿಗೆ ಈ ಥರ ಉಲ್ಟಾ ಮಾಡಿ ನಾವು ಸೀದಾ ಮಾಡ್ಕೋಬೇಕು. ಪೈಪಿಂಗಿಗೆ ಈ ಥರ ಬಟ್ಟೆ ಏನು ಬಟ್ಟೆ ಉಳಿದಿರುತ್ತಲ್ಲ ಅದನ್ನೇ ತೊಗೊಂಡ್ರೆ ನಡೆಯುತ್ತೆ. ಇಲ್ಲ ಬೇರೆ ಕಲರ್ ಹಾಕ್ತೀವಿ ಮೇಡಮ್ ಅಂದರೂ ಬೇರೆ ಕಲರ್ ಹಾಕ್ಬೋದು. ಈ ಥರ ನಾವು ಎರಡೂ ಸೈಡಲ್ಲಿ ಪೈಪಿಂಗನ್ನು ಮಾಡ್ಕೋಬೇಕು ನೀಟಾಗಿ. ಇವಾಗ ನಾವು ಜಿಪ್ ಅಂದರೆ ಜಿಪ್ಪಿನ ಪಟ್ಟೆ ತೊಗೋಬೇಕು, 40 ಇಂಚು ಉದ್ದ. ಯಾಕಂದರೆ ಇದು ನೋಡ್ರಿ, ಇದು ಎರಡು ಜಾಯಿಂಟ್ ಮಾಡಿದಾಗ ಎಷ್ಟು ಉದ್ದ ಬರ್ತೈತಿ ಅಳತೆ ಮಾಡ್ಕೋಬೇಕು. ಅಳತೆ ಮಾಡ್ಕೊಂಡ್ಬಿಟ್ಟು ಈಗ ಇವೆರಡೂ ಇದು ಪ್ಲಾಸ್ಟಿಕ್ ಕೂಡಿಸಿದಾಗ ಎಷ್ಟು ಉದ್ದ ಬರುತ್ತೆ ನಮ್ಗೆ ನೋಡ್ಕೋಬೇಕು. ಎಷ್ಟು ಉದ್ದ ಬರುತ್ತಲ್ಲ ಅಷ್ಟೇ ಅಗ್ಲಕ್ಕೆ, ಸಾರಿ ಅಗಲ ಎಷ್ಟು ಬರುತ್ತೆ, 42 ಇಂಚು ಬರುತ್ತೆ. ಅಷ್ಟೇ ಉದ್ದನ ನಾವು ಜಿಪ್ಪಿನ ಪಟ್ಟೆನ ತಗೋಬೇಕು. ತೊಗೊಂಡ್ಬಿಟ್ಟು ಏನು ಮಾಡ್ಬೇಕಂದ್ರೆ ಇದು ಉಲ್ಟಾ ಹಿಂಗೆ ಉಲ್ಟಾ ಇಟ್ಟು ಇದನ್ನು ಫಸ್ಟು ನೀಟಾಗಿ ಇಲ್ಲಿ ಮಠ ನಾವು ಹಚ್ಕೋಬೇಕು. ಪೂರ್ತಿ ಹಚ್ಕೋಬೇಕು, ಇಲ್ಲಿ ಮಠ ಉಲ್ಟಾ ಇಟ್ಕೊಂಡು ಹಚ್ಕೋಬೇಕು. ಅನಂತರ ನಾವೇನು ಮಾಡಬೇಕು, ಇದನ್ನು ಫೋಲ್ಡ್ ಮಾಡಿಕೊಂಡು ಮಡಿಚ್ಕೊಂಡ್ಬಿಟ್ಟು ಇಲ್ಲಿ ಒಂದು ಹೊಲಿಗೆನ ನೀಟಾಗಿ ಇದ್ರ ಮ್ಯಾಗಡೆ ಬರೋ ಹಾಗೆ ನಾವು ಹಾಕ್ಕೋಬೇಕು. ನೋಡಿ, ಈಗ ಈ ಥರ ಏನು ಹೊಲಿತಾವಲ್ಲ ಇದನ್ನು ಫೋಲ್ಡ್ ಮಾಡಿಬಿಟ್ಟು ಇದ್ರದ್ದು ಸೆಂಟ್ರ್ ಒಂದು ಮಾರ್ಕನ್ನು ಹಾಕ್ಕೋಬೇಕು. ಸೆಕೆಂಡ್ ನಾವೇನೈತಲ್ಲ ಇದನ್ನು ಮಾಡ್ಕೊಂಡಿದ್ದೀವಲ್ಲ ಉದ್ದ ಅಂದರೆ ಮಧ್ಯಭಾಗದ್ದು, ಇದಕ್ಕೂ ಕೂಡ ಈ ಥರ ಮಡಿಚ್ಬಿಟ್ಟು 33 ಇಂಚ್ ಏನು ಉದ್ದ ತೊಗೊಂಡಿದ್ದೀವಲ್ಲ ಅದನ್ನು ಮಡಿಚ್ಬಿಟ್ಟು ಇಲ್ಲೊಂದು ಮಾರ್ಕ್ ಮಾಡಬೇಕು. ಇಲ್ಲಿ ಮಾಡಿದ್ರೆ ನೋಡ್ರಿ, ಈ ಥರ ಮಾಡ್ಕೋಬೇಕು. ಮಾಡ್ಕೊಂಡ್ಬಿಟ್ಟು ಇದನ್ನು ಮೇಲ್ಗಡೆ ಭಾಗನ ಕುಡಿಸ್ಬೇಕು, ಹೊಳೆಸಿ ಕುಡಿಸ್ಬಾರ್ದು. ಈ ಥರ ಇಟ್ಕೊಂಡು ಈ ಥರ ಬಾಕ್ಸ್ ಮಾಡಿಕೊಂಡು ನಾವು ಹಚ್ಕೋಬೇಕು ಚೌಕಾಗ. ಸೆಕೆಂಡ್ ನೀವು ಬೇಡ ಅಂದರೂ ಇದನ್ನು ಕೂಡ ಸೆಂಟ್ರಿಗೆ ಇಟ್ಕೊಂಡು ಒಂದು ಮಾರ್ಕ್ ಹಾಕಬೇಕು. ಸೆಂಟ್ರಿಗೆ ಇಟ್ಕೊಂಡು ಮಾರ್ಕ್ ಹಾಕಿ ಕೂಡ ನೀವು ಇಲ್ಲಿಂದ ಇದು ಸೆಂಟ್ರ್, ಅದಕ್ಕೆ ಹೆಂಗೆ ಫಸ್ಟ್ ಮಾರ್ಕ್ ಮಾಡಿದ್ರಲ್ಲ ಇದಕ್ಕೆ ಹಿಂಗೆ ಸೆಂಟ್ರ್ ಸೆಂಟ್ರ್ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದ್ರ ಸೆಂಟ್ರ್ ಎಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ. ಇದಕ್ಕೂ ಕೂಡ ಒಂದು ಮಾರ್ಕ್ ಮಾಡ್ಕೋಬೇಕು, ಇದಕ್ಕೂ ಕೂಡ ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಈ ಸೆಂಟ್ರು ಈ ಸೆಂಟ್ರು ಎರಡೂ ಭಾಗನ ನಾವು ಕೂಡಿಸ್ಕೋಬೇಕು. ಕೂಡಿಸ್ಕೊಂಡು ಒಂದು ಹೊಲಿಗೆನ ಹಾಕಬೇಕು. ಈ ಸೈಡು ಈ ಸೈಡು ನಾವು ಈ ಥರ ಕೂಡಿಸ್ಕೊಂಡಾಗ ಇವೆರಡೂ ಭಾಗ ಏನು ಉಳಿತಾವಲ್ಲ ಇವನ್ನು ಕೂಡ ನಾವು ಜಾಯಿಂಟ್ ಮಾಡ್ಕೋಬೇಕು ಈ ಥರ ಕರೆಕ್ಟಾಗಿ. ಬಾಕ್ಸ್ ನಮ್ಗೆ ರೆಡಿ ಆಗ್ತೈತಿ. ಇದನ್ನ ಹೇಳಿದೆ ಪ್ಲಾಸ್ಟಿಕ್ ಯಾಕೆ ಹಾಕ್ತೀವಿ ಅಂದ್ರೆ ಸಾರಿ ಕಲರ್ಸ್ ನಮಗೆ ನೀಟಾಗಿ ಕಾಣಲಿ ಅಂತಂದು, ಯಾವ ಕಲರ್ ಸಾರಿ ಇದ್ರೊಳಗಡೆ ಇದಾವೆ ಅಂತಂದು ಕಾಣಲಿ ಅಂತಂದ್ಬಿಟ್ಟು ಈ ಕವರನ್ನು, ಪ್ಲಾಸ್ಟಿಕ್ ಕವರನ್ನು ಹಾಕ್ತೀವಿ. ಇಷ್ಟು ದೊಡ್ಡದು ಬೇಡ ಅಂದ್ರೆ ಸಿಂಪಲಾಗಿ ಸಣ್ಣದಾಗಿ ಹಾಕ್ಬೋದು. ಇದೇನು ಉಳ್ದೈತಲ್ಲ, ಅಪೋಸಿಟ್ ಕಲರ್ ಆದರೂ ಪೈಪಿಂಗ್ ಹಾಕಿ, ಇಲ್ಲ ಸೇಮ್ ಕಲರ್ ಆದರೂ ಪೈಪಿಂಗ್ ಹಾಕಿದ್ರೆ ಇದು ಮುಗಿತೈತಿ. ಇದಕ್ಕೆ ನೋಡ್ರಿ, ಜಸ್ಟ್ ಜಿಪ್ ಒಂದು ಹಾಕಿಬಿಟ್ರೆ ಆಯ್ತು. ರನ್ನರ್ ಒಂದು ಹಾಕಿಬಿಟ್ರೆ ನಮ್ದು ಸಾರಿ ಬ್ಯಾಗ್ ರೆಡಿ. ನೋಡಿ, 10ರಿಂದ 12 ಸೀರೆ ಆರಾಮ್ಸೆ ಇಟ್ಕೋಬೋದು. ಬೇಕು ಅಂತಂದರೆ ನೀವು ಈ ಕಡೆ ಒಂದು ಹ್ಯಾಂಡಲ್, ಈ ಕಡೆ ಒಂದು ಹ್ಯಾಂಡಲ್ ಮಾಡಿ ಕ್ಯಾರಿ ಮಾಡ್ಬೋದು. ಹ್ಯಾಂಡಲನ್ನು ಹಚ್ಕೋಬೋದು. ಬೇಕಂದ್ರೆ ಹ್ಯಾಂಡಲ್ ಪಟ್ಟಿ ಈ ಕಡೆ ಒಂದು, ಈ ಕಡೆ ಒಂದು ಹಚ್ಬೋದು.